ಅಜ ಅಜ, ಏನ್ ಹಿಂಗೆ ಆರಾಮಾಗಿ ಅಡ್ಡಾಡ್ತಿದೀಯ ನೀನು? ಏನು ತೋಟಕ್ಕೆ ಇಟ್ಟಕ್ಕೆ ಹೋಗಲ್ವೇ ನೀನು? ಆಲೆ ಅಡಕೆ ಪಡಕೆ ಎಲ್ಲ ಕೊಯ್ಸಿದ್ಯಾ ಅಂತ ಹೇಳ್ಬಿಟ್ಟು ತೋಟಕ್ಕೆ ನೀರಿಡ್ದಂಗೆ ಹಿಂಗೆ ಅಡ್ಡಾಡ್ತಿದ್ದೆ ನೀನು. ಕೆಲಸ ಕೆಲಸ ಮಾಡಲ್ವೇ? ಇಲ್ಲಮ್ಮ, ಇನ್ ಮುಂದೆ ಎಲ್ಲ ಕೆಲಸ ಕೆಲಸ ಮಾಡೋದೆಲ್ಲ ಮುಗೀತು. ಏನಿದ್ರು ಬಟವಾಡೆ ಮಾಡ್ಕೊಂಡಿರೋದು ಅಷ್ಟೇ ಕೆಲಸ ನಂದು. ಆರಾಮಾಗಿ ಅಡ್ಡಾಡ್ಕೊಂಡು ಓಡಾಡ್ಕೊಂಡು, ಉಮೇಶ್ ನೋಟ್ಲಾಗೆ ಟೀ ಕಾಫಿ ಬೋರ್ಮಿಟ ಕುಡ್ಕೊಂಡು ಆರಾಮಾಗಿ ಇರೋದಷ್ಟೇ ಕೆಲಸನಪ್ಪ ನಂದು. ತೋಟಕ್ಕೆ ಹೋಗ್ತೀನಿ ಕೆಲಸ ಮಾಡೋದಾದ್ರೆ. ನಲ್ಲಿ ಆನ್ ಮಾಡೋದು, ನಲ್ಲಿ ಆಫ್ ಮಾಡೋದು ಅಷ್ಟೇ ಕೆಲಸ. ಕಲ್ತ್ಕೊಂಡ್ಬಿಟ್ಟೆ ಕಣಜ್ಜ ನೀನು. Rangajja, ನೀನು ಮಾತಾಡೋದನ್ನ ಕಲ್ತ್ಕೊಂಡ್ಬಿಟ್ಟೆ ನೀನು. ಕಲಿಬೇಕಪ್ಪ, ಕಲಿಬೇಕು. ನಿಮ್ಮಂಥವ್ರನ್ನ ಜೊತೆಯಾಗಿ ಒಡನಾಡಿಗಳಂತ ಮಾಡ್ಕೊಂಡ್ಮೇಲೆ ಮಾತು ಕಲಿದಂಗೆ ಇರಕ್ಕಾಗುತ್ತೆ? ಕಲೀಲೇಬೇಕು, ಮಾತನ್ನ ಕಲಿಬೇಕು. ಏನೇನೋ ಮಾಡ್ತೀಯಪ್ಪ ನೀನು. ನಡೀಲಿ ನಡೀಲಿ, ರಂಗಜ್ಜಂದು ಉಸಾಬ್ರಿ ನಡೀಲಿ ಊರಾಗೆ. ಆಮೇಲೆ ನೋಡು, ಚಳಿಗಾಲದ ಅಧಿವೇಶನ suvarna vidhanasoudha Belagavi ಲಿ ನಡೀತೈತೆ. ನೀನು ಟಿವಿ ಗಿವಿ ನೋಡ್ತೀಯ? ನ್ಯೂಸ್ ಚಾನಲ್ಲಾಗೆ ಲೈವ್ ಕೊಟ್ಬಿಡ್ತಾರೆ. ಹ್ಞೂನಪ್ಪ, ನೋಡ್ತೀನಿ. ರೈತರಿಗೆ ಮೆಕ್ಕೆಜೋಳದ್ದು ಬೆಂಬಲ ಬೆಲೆ ಏನಾರ ಫಿಕ್ಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ನೋಡ್ತಾನೆ ಇದೀವಿ ಅತ್ಲಾಗೆ. ಮಾಡ್ತಾರೆ, ಮಾಡೇ ಮಾಡ್ತಾರೆ. ಯಾಕಂದ್ರೆ ಇದು ರೈತರ ಪರ ಇರುವಂತ ಸರ್ಕಾರ, ಹಂಗಾಗಿ ಬೆಂಬಲ ಬೆಲೆನ ಫಿಕ್ಸ್ ಮಾಡೇ ಮಾಡ್ತಾರೆ. ಏನಪ್ಪ, ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆಗೆ ನಾವು ಬದುಕ್ತಾ ಇದೀವಿ. ನೋಡ್ತಾನೆ ಇದೀವಿ ಅತ್ಲಾಗೆ. ಚಳಿಗಾಲದ ಅಧಿವೇಶನನ ಟಿವಿ ನ್ಯೂಸ್ ಚಾನಲ್ಗಳು ಹಾಕೊಂಡು ನೋಡ್ತಿರ್ತೀವಿ ಅತ್ಲಾಗೆ. ಒಂದು ಭರ್ಜರಿ ಮಸೂದೆ ತಂದ್ಬಿಟ್ಟಾರ ಕಣಜ್ಜ. ಏನು ಅಂತ ಕೇಳ್ತೀಯ? ಕೇಳಿ ಹೇಳ್ತೀನಿ. ಹೇಳು ಹೇಳು, ಕೇಳ್ತೀನಿ. ಯೋ, ಕೇಳಿದೆ. ಒಂದು ಮಸೂದೆ, ಭರ್ಜರಿ ಮಸೂದೆ ಮಂಡನೆ ಆಗೈತೆ. ಏನಪ್ಪಾ ಅಂತಂದ್ರೆ, ಇನ್ಮೇಲೆ ದ್ವೇಷ bhashana, ಪ್ರಚೋದನಾಕಾರಿ ದ್ವೇಷ bhashana ಮಾಡಂಗಿಲ್ಲ. ಯಾವುದೇ ವ್ಯಕ್ತಿ, ಸಂಘ ಸಂಸ್ಥೆ ಇದ್ರ ಬಗ್ಗೆ ನೇರವಾಗಿ ದ್ವೇಷ bhashana ಮಾಡಂಗಿಲ್ಲ. ಓಹೋ ಹೋ, ಹಿಂಗ್ ಬೇರೆ ಬಂದ್ಬಿಡ್ತು. ಬಿಡತ್ಲಾಗೆ. ನಾವು ಹುಡುಗರು ಮಕ್ಕಳು ನೋಡ್ತಿರ್ತಾವಪ್ಪ ಫೇಸ್ಬುಕ್ನಾಗೆ. ಫೇಸ್ಬುಕ್ನಲ್ಲಿ ಲೈವ್ ಬರೋದಂತೆ, ಫೇಸ್ ವಿಡಿಯೋ ಮಾಡೋದಂತೆ, ಅವ್ರ ಬಗ್ಗೆ ಇವರು, ಇವ್ರ ಬಗ್ಗೆ ಅವರು ಟೀಕೆ ಪ್ರಹಾರಗಳನ್ನ ಸುಮ್ಮನೆ ಮಾಡ್ತಾನೆ ಇರೋದಂತಪ್ಪ. ದ್ವೇಷ ಹರಡೋದು, ದ್ವೇಷ ಮಾಡೋದು, ದ್ವೇಷ ಹರಡ್ಬಿಡೋದು ಒಂದು ಸಮುದಾಯಕ್ಕೆ. ಏ ನೋಡ್ರಲ್ಲಿ, ಇಂಥ ಸಮುದಾಯದವರು ಇಂಥ ಸಮುದಾಯದ ಬಗ್ಗೆ ಮಾತಾಡೋರು ಅಂತ ಹೇಳ್ಬಿಟ್ಟು ಒಂದು ಸಂಘ ಇರುತ್ತೆ, ಒತ್ತಡ ಗುಂಪುಗಳ ಥರ, ಅವ್ರ ಮೇಲೆ ಹಾಕ್ಬಿಡೋದು, ಅವರು ಇನ್ನೊಂದು ಗುಂಪು ಮೇಲೆ ಎದುರು ಬೀಳೋದು. ಈ ಥರ ಎಲ್ಲ ಮಾಡಂಗಿಲ್ಲ. ಒಂದ್ ವೇಳೆ ಅದೇನಾರ ಇಂಥವರೇ ಮಾಡೋರು ಅಂತ ಏನಾರ ಗೊತ್ತಾಯ್ತು ಅಂತಂದ್ರೆ ಅವ್ರಿಗೆ 7 ವರ್ಷ jail. ಅದ್ರ ಜೊತೆಗೆ ಒಂದು 50,000 ರೂಪಾಯಿ ದಂಡನ ವಿಧಿಸಂಗೆ ನೋಡು ಬಿಲ್ನಾಗೆ ಅನೌನ್ಸ್ ಮಾಡಿದ್ದಾರೆ. ಇದನ್ನ ಮತ್ತೆ ಮತ್ತೆ ಪದೇ ಪದೇ ಏನಾರ ರಿಪೀಟ್ ಏನಾರ ಮಾಡ್ತಾ ಇದ್ರು ಅಂತಂದ್ರೆ ಅವರಿಗೆ ಸುಮಾರು 1ರಿಂದ 10 ವರ್ಷ, 10 ವರ್ಷದ ತನಕ ಜೈಲ್ವಾಸ, ಸುಮಾರು 1 ಲಕ್ಷ ರೂಪಾಯಿನ ದಂಡ ಕಟ್ಟಿಸ್ತಾರಂತೆ. ಇದನ್ನ ಪ್ರಧಾನ ಮ್ಯಾಜಿಸ್ಟ್ರೇಟ್ ಇರ್ತಾರಲ್ಲ, ಅಂತವ್ರೆ ಇದನ್ನೆಲ್ಲ ವಿಚಾರಣೆ ಮಾಡಿ ಅವರು ದುಡ್ಡು ದಂಡ ಗಿಂಡ ವಿಧಿಸೋದೆಲ್ಲ ಅವರೇ ಮಾಡ್ಬೇಕಂತ ಮಸೂದೆಗೆ ಮಾಡಿಸ್ಬಿಟ್ರು. ಅಬ್ಬಬ್ಬಬ್ಬಬ್ಬಬ್ಬ, ಇಂಥ ಮಸೂದೆಗಳು ಬಹಳ ಒಳ್ಳೇದ್ ಕಾಣಲ್ಲ ಬಂದ್ರೆ. ಯಾಕೆ ಹೇಳು, ಎಷ್ಟೋ ದ್ವೇಷ ಭಾಷಣಗಳು ನಡೆಯೋದು ತಪ್ಪುತ್ತೆ, ಒಂದ್ ಸಮುದಾಯ ಇನ್ನೊಂದ್ ಸಮುದಾಯದ ಮೇಲೆ ಎದುರು ಬೀಳೋದು ತಪ್ಪುತ್ತೆ. ಎಲ್ಲೂ ಕೂಡ ಜಗಳಗಳಾಗಲ್ಲ.
ಈ ವಿಶೇಷವಾಗಿ ಈ ಸೋಷಿಯಲ್ ಮೀಡಿಯಾಗಳು ಅಂತಾರಲ್ಲಪ್ಪ, ನೀವೆಲ್ಲ ಬಳಸ್ತಿರಲ್ಲ, ಫೇಸ್ಬುಕ್, ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಇನ್ನು ಯಾವ ಥ್ರೆಡ್ಸ್ ಅಂತ ಹೇಳ್ಬಿಟ್ಟು, ಆಮೇಲೆ ಇನ್ಯಾವ್ದೈತಲ್ಲ ಟ್ವಿಟರು, ಅದ್ರಾಗೆಲ್ಲ ಒಬ್ರು ಇನ್ನೊಬ್ಬರ ಮೇಲೆ ಟೀಕೆ ಪ್ರಹಾರ ಮಾಡೋದು, ನೀವ್ ಹಿಂಗ್ ಮಾಡ್ತೀರಾ, ನೀವ್ ಹಂಗ್ ಮಾಡ್ತೀರಾ, ನೀವು ಅದನ್ನ ಮಾಡ್ಲಿಲ್ಲ ಇದನ್ನ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಈ ಟೀಕೆ ಪ್ರಹಾರ ಮಾಡೋಗಳನ್ನ ತಪ್ಪಿಸ್ಬೋದು. ಈ ಒಂದು ಮಸೂದೆ ಬಹಳ ಒಳ್ಳೇದೇ ಬಂದೈತೆ ಬಿಡತ್ತಾಗೆ. ಅಂಗೀಕಾರನೂ ಆಗಿರೋದು ಒಳ್ಳೇದೇ ಆಯ್ತು ಅತ್ಲಾಗೆ. ಆಕಳಜ Rangajja, ಬೀದಿ ನಿಂತ್ಕೊಂಡು ಹಿಂಗ್ ಕೂಗಾಡ್ತಿದ್ದೀರ ನೀವು? ಇದೇನು ಬೀದಿ ಅನ್ಕೊಂಡಿದ್ದೀರಾ, ಮನೆ ಅನ್ಕೊಂಡಿದ್ದೀರಾ? ಓ ಪಂಚಾಯತಿ ಪರಮೇಶಿ, ನೀನು ಪಂಚಾಯತಿ ಎಲೆಕ್ಷನ್ಗೆ ನಿಂತ್ಕೊಳ್ಳೋದು ನೋಡು. ಬೀದಿ ಆದ್ರೇನು ಮನೆ ಆದ್ರೇನು, ಮಾತಾಡೋದು ಮಾತಾಡೋದೆ. ಹ್ಞೂ ಕಣಪ್ಪ, ಇವಾಗ ಬೇರೆ ಪಂಚಾಯತಿ ಎಲೆಕ್ಷನ್ ಐತೆ, ಯಾರಿಗೂ ಎದುರುವಾದ ಮಾಡಂಗಿಲ್ಲ, ವಿರುದ್ಧವಾಗಿ ಮಾತಾಡಂಗಿಲ್ಲ. ಹ್ಞೂ ಕಣಜ, ಹ್ಞೂ ಕಣಜ, ಬೀದಿ ಆದ್ರೇನು ಮನೆ ಆದ್ರೇನು ಸುಮ್ಮನೆ ಮಾತಾಡ್ತಿರ್ಬೇಕಷ್ಟೇ. ಯಾರು ತಡೆಯಂಗಿಲ್ಲ ನಮ್ಮನ್ನ. ಹ್ಞೂ ನೋಡು, ಏನೋ ಕೇಳ್ದೆ, ಏನೋ ಏನ್ರ ಬಗ್ಗೆ ಮಾತಾಡ್ತಿದ್ದೀರ ಅಂತ. ನಾವು ಏನ್ ಮಾತಾಡ್ತಿದೀವಪ್ಪ ಅಂತಂದ್ರೆ ಚಳಿಗಾಲದ ಅಧಿವೇಶನ. ಈ Belagavi ಲಿ suvarna vidhanasoudha ಅಂತ ಕಟ್ಟೋರಲ್ಲಪ್ಪ, ಅಲ್ಲಿ ಚಳಿಗಾಲದ ಅಧಿವೇಶನ ನಡೀತೈತೆ. ಇವತ್ತು ಒಂದು bill ಮಂಡನೆ ಆಯ್ತು. ಏನ್ ಮಂಡನೆ ಆಯ್ತು ಅಂತಂದ್ರೆ ದ್ವೇಷ bhashana ಮಾಡಂಗಿಲ್ಲ, ಪ್ರಚೋದನಕಾರಿ bhashana ಮಾಡಂಗಿಲ್ಲ, ದ್ವೇಷ ಹರಡುವಂತ ಕೆಲವೊಂದು ಘಟನೆಗಳನ್ನ ಮಾಡಂಗಿಲ್ಲ. ಅವ್ರವ್ರ ಮೇಲೆ ಹತ್ತಿಕ್ಕೋದು, ಅವ್ರವ್ರ ಮೇಲೆ ವಿರುದ್ಧ ತಿರುಗಿ ಬೀಳೋದು, ಇನ್ನೊಬ್ರು ನೆತ್ಕಟ್ಟೋದು, ಈ ರೀತಿ ಮಾಡಂಗಿಲ್ಲ. ಕಾನೂನು ಪ್ರಕಾರ ಅದೇನಾರ ಅದು ಸತ್ಯ ಅಂತ ಸಾಬೀತು ಆಯ್ತು ಅಂತಂದ್ರೆ ಸುಮಾರು 7 ವರ್ಷ ಜೈಲೇ, ಒಂದು 50,000 ರೂಪಾಯಿ ದಂಡ. ಇದನ್ನ ಪದೇ ಪದೇ ಪುನರಾವರ್ತನೆ ಮಾಡ್ತಾ ಇದ್ರು ಅಂದ್ರೆ ಸುಮಾರು 10 ವರ್ಷ jail ಶಿಕ್ಷೆ ವಿಧಿಸ್ಬಿಡುತ್ತೆ ಕೋರ್ಟ್. ಸುಮಾರು 1 ಲಕ್ಷ ರೂಪಾಯಿ ದಂಡ ಕಟ್ಸ್ಬೇಕಾದ್ ನೋಡಪ್ಪ. ನೀವು ಎಲೆಕ್ಷನ್ ನಿಂತ್ಕೊಂಬರು, ಪಂಚಾಯತಿ ಎಲೆಕ್ಷನ್ಗೆ ನಿಂತ್ಕೊಂಡು ಕಂಟೆಸ್ಟ್ ಮಾಡೋ ನೀವು. ನೀವು ತಿಳ್ಕೊಬೇಕು, ತಿಳ್ಕೊಂಡು ನಮಗೆ ಹೇಳ್ಬೇಕು. ಅಯ್ಯೋ ಸುಮ್ಮನೆ ರಾಜ ಅತ್ಲಾಗೆ, ನಿಮಗೆ ಗೊತ್ತಿಲ್ದಿರೋದು ಏನೈತೆ ಹೇಳ್ರಿ. ನೀವು ನಮ್ಮಂತ ಕಿರಿಯರಿಗೆ ಎಲ್ಲ ದೊಡ್ಡ ದೊಡ್ಡ ವಿಷಯಗಳನ್ನ, ಈ ಥರ ತಿಳುವಳಿಕೆ ವಿಷಯಗಳನ್ನ ನೀವು ಹೇಳ್ಬೇಕು ನಮಗೆ. ನಾವು ಓದ್ಕೊಂತೀವಿ, ಆದ್ರೆ ನಾವು ನಿಮ್ಗೆ ಹೇಳೋಷ್ಟು ದೊಡ್ಡವರಾಗಿಲ್ಲ. ನೀವು ಹೇಳಿ, ನಾವು ಕೇಳ್ತೀವಿ. ಪಂಚಾಯತಿ ಪರಮೇಶಣ್ಣ ಬಿಡೋಣ ಅತ್ಲಾಗೆ. ಮೊಸರಲ್ಲಿ ಕೂದಲು ತೆಗೆದು ಮಾತಾಡ್ದೆ ಕಾರಣ ನೀನಂತೂ. ಹಾ ಹಾ ಹಾ, ಮಾತಾಡೋದ್ನ ನಿನ್ನ ನೋಡಿ ಕಲ್ತ್ಕೋಬೇಕು. ಕರೆಕ್ಟ್ ಕಣಲ್ಲ kotresh, ಈ ಪಂಚಾಯತಿ ಪರಮೇಶಿ ಯಾವಾಗ ಗ್ರಾಮ ಪಂಚಾಯತಿ ಎಲೆಕ್ಷನ್ ಗೆದ್ದು ಬೀಗ ಬಿಟ್ನ, ಕಲ್ತು ಬಿಟ್ಟ ಕಣ ಮಾತ್ನ. ಅವನಲ್ಲಿ ಕಲಿತಾನೆ. ಈ ಪಂಚಾಯತಿ ಎಲೆಕ್ಷನ್ ಇವೆಲ್ಲ ಕಲ್ಸ್ಬಿಡ್ತಾವ ಅವನ್ನ. ಉಂಕಣಜ ಉಂಕಣಜ, ಮಾತ್ನ ಕಲಿಬೇಕು, ಹಂಗೆ ಕೆಲಸನ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ ಅಂತಂದ್ರೆ ಉಂಡ ಬಸವಣ್ಣ ಉಂಡಿಲ್ಲ ಬಸವಣ್ಣ ಈ ಕತೆ ಆಗುತ್ತೆ. ಪಂಚಾಯತಿಗೆ ಗೆದ್ದ ತಕ್ಷಣ ಆಮೇಲೆ ಆ ಕೆಲಸ ಮಾಡಿಸೋದು, ಈ ಅಭಿವೃದ್ಧಿ ಕೆಲಸ ಮಾಡಿಸೋದು, ಮೀಟಿಂಗ್ ಅಟೆಂಡ್ ಮಾಡೋದು, ಸಮಾರಂಭದಲ್ಲಿ ಒಳ್ಳೆ ಒಳ್ಳೆ ಡ್ರೆಸ್ಗಳನ್ನ ಹಾಕೊಂಡು ಹೋಗಿ ಸ್ಟೇಜ್ ಮೇಲೆ bhashana ಮಾಡೋದು, ಇವೆಲ್ಲ ಸ್ವಯಂ ಪ್ರೇರಿತವಾಗಿ ಬಂದ್ಬಿಡ್ತಾವ ಕಣಜ Rangajja. ಹ್ಞೂ ಕಣಲ್ಲ, ಸರಿಯಾಗಿ ಹೇಳ್ದೆ. ನೀನು ಅವನಿಗೆ ಬುದ್ಧಿ ಹೊತ್ಕೊಂಡು ಹೋಗೋನು. ಯಾವ್ದು ಹೆಂಗನೇ ಇರ್ಲಿ, ನೀವು ಹುಷಾರಾಗಿರಪ್ಪ. ಮೊದ್ಲೇ ಗ್ರಾಮ ಪಂಚಾಯತಿ ಎಲೆಕ್ಷನ್ ಹತ್ರ ಬಂತು, ನೀವು ಅದರಿಂದ ಸ್ವಲ್ಪ ನಾಲ್ಗೆನ ಬಿಗಿ ಹಿಡಿದು ಮಾತಾಡೋದನ್ನ ಕಲ್ತ್ಕೊಳ್ರಿ. ಸಾಧ್ಯವಾದಷ್ಟು ಮಾತಾಡದೆ ಹೋದ್ರೇನೆ ಒಳ್ಳೇದು. ಯಾಕೆ ಹೇಳು, ಏನೇನೋ ಮಾತಾಡಿ ಎಲ್ಲ ಸಿಟ್ಟು ಬಂದ್ಬಿಟ್ಟು ಏನೇನೋ ಮಾತಾಡ್ಬಿಟ್ಟು ಆಮೇಲೆ ಪೇಚಿಗೆ ಸಿಲ್ಕೋದು ಬೇಡ. ಮಾತೇ ಆಡ್ದಿದ್ದಂಗೆ ಸಾಮಾನ್ಯವಾಗಿ ತಾಳ್ಮೆಯಿಂದ ಸಹನೆಯಿಂದ ವರ್ತಿಸೋದೈತಲ್ಲ, ಅದು ಎಲ್ಲದಕ್ಕಿಂತ ಬಹಳ ಒಳ್ಳೇದು. ಹ್ಞೂ ಕಣಜ್ಜ, ಈ ಉಪ್ಪು ಖಾರ ಸರಿಯಾಗಿ ತಿಂತೀವಲ್ಲ, ಹಂಗಾಗಿ ಈ ನಾಲ್ಗೆನ ಕಂಟ್ರೋಲ್ ಮಾಡೋದು ಬಹಳ ದೊಡ್ಡ ಕೆಲಸ. ಅಲೆ, ಹಾ, Rangajja ಪರಮೇಶಣ್ಣವರು ಏನ್ ಜಗಳಕ್ಕೆ ಬಿದ್ದಂಗೆ ಕಾಣ್ತವ್ರೆ? ಓಹೋ ಹೋ ಹೋ ಹೋ, shekharappa ನವರು ಏನ್ ಕುರಿ ಕೋಳಿಗಳನ್ನ ಬಿಟ್ಕೊಂಡು ಹೋಗ್ಲಿಲ್ವೇ ಇವತ್ತು? ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಇವತ್ತೆಲ್ಲ ಏನ್ ಬಿಟ್ಟು ಬರಂಗ್ ಬಂದಿರಂಗೆ ಕಾಣ್ತೈತೆ ಇವತ್ತು? ಇಲ್ಲಪ್ಪ, ಅವೇ ನನ್ ಬದುಕಲ್ವೇ. ಇವತ್ತು ಮನೆಯವ್ರಿಗೆ ಬಿಟ್ಟು ಬಂದಿದ್ದೀನಿ. ಯಾಕ ಮೈ ಕೈ ನೋವು ಆಗ್ಬಿಟ್ಟೈತಂತಾಗೆ ಹಿಂಗೆ ಸುಮ್ಮನೆ ಅಡ್ಡಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹಿಂಗೆ ಬೀರಕ್ ಬಂದೆ. ಇಲ್ಲಿ ನೋಡ್ರೆ Rangajja ಯಾರೋ ಮೇಲೆ ಜಗಳಕ್ಕೆ ಹೋಗೈತೆ. ನೋಡಿದ್ರೆ ಪರಮೇಶಣ್ಣ ಎದುರುಗಡೆ ನಿಂತೈತೆ. ಏ ಪರಮೇಶಣ್ಣ, ಇಷ್ಟು ಪರಮೇಶಣ್ಣ, ಆ Rangajja ಮೇಲೆ ನೀನ್ ಜಗಳಕ್ಕೆ ಹೋಗ್ಬಾರ್ದಿತ್ತು ಬಿಡತ್ತಾಗೆ. Rangajja ನೀನು ಅಷ್ಟೇ, ಇನ್ನ ಪರಮೇಶಣ್ಣವ್ರ ಮೇಲೆ ನೀನ್ ಜಗಳಕ್ಕೆ ಹೋಗ್ಬಾರ್ದು ಬಿಡು. ರೀ ಸ್ವಾಮಿ, ಇಲ್ಲಿ ಯಾರು ಯಾರ ಮೇಲೆ ಜಗಳಕ್ಕೆ ಏನ್ ಮಾತಾಡ್ತಿಲ್ಲ. ಚಳಿಗಾಲದ ಅಧಿವೇಶನದ ಬಗ್ಗೆ ಮಾತಾಡ್ತಾವ್ರೆ. ಅಲ್ಲಿ ಹಂಗಾಯ್ತು ಇಲ್ಲಿ ಹಿಂಗಾಯ್ತು ಅಂತ ಹೇಳ್ಬಿಟ್ಟು ಮಾತಾಡ್ತಾವ್ರೆ. ಬೀದಿಲಿ ಇಲಿ ಹೋಯ್ತು ಅಂತಂದ್ರೆ ಹುಲಿ ಹೋಯ್ತು ಅಂದ್ಬಿಡ್ತಾರೆ ನೀವು. ಅಂತಾರೆ ನೀವು. ಇಲ್ಲಿ Rangajja ಇವತ್ತಿಂದ ಆಲೆ ಒಂದ್ 15-20 ದಿವಸ ಆಯ್ತಂತೆ. ಫುಲ್ ಆರಾಮಾಗಿ ಏನು ಕೆಲಸ ಕೆಲಸ ಮಾಡಂಗಿಲ್ಲ. ಸುಮ್ಮನೆ ರಾಜಾರೋಷವಾಗಿ ಅಲ್ಲಿಂದ ಇತ್ಲಾಗ ಅಡ್ಡಾಡೋದು, ಇಲ್ಲಿಂದ ಅತ್ಲಾಗ ಅಡ್ಡಾಡೋದು, ತೋಟಕ್ಕೆ ಹೋಗೋದು, ನಲ್ಲಿ ಆನ್ ಮಾಡೋದು. ಅಂದ್ರೆ ಬೋರ್ ಐತಲ್ಲಪ್ಪ, ಬೋರ್ ಆನ್ ಮಾಡೋದು ಆಫ್ ಮಾಡೋದು ಅಷ್ಟೇ ಕೆಲಸ. ಎಲ್ಲ ಕೆಲಸ ನಮ್ ಕರಿಯಪ್ಪನ ಮೇಲೆ ಬಿದ್ದೈತೆ. ಏ ಸುಮ್ಮನೆ ಅವಜ್ಜ ಹಂಗನ್ನತ್ತೆ ಅಷ್ಟೇ. ಕರಿಯಪ್ಪಣ್ಣ ಮತ್ತೆ Rangajja ಇಬ್ರು ಸೇರ್ಕೊಂಡು ಒಳ್ಳೆ ಕತ್ತೆ ದುಡ್ದಂಗೆ ದುಡಿತಾರೆ ತೋಟದಲ್ಲಿ. ಈ ಸರಿ ಕಮ್ಮಿ ಅಂತಂದ್ರು ಒಂದ್ 25-30 ಚೀಲ ಆಗಿದಾವೆ. ಅಡಿಕೆ ಹಸಿ ಅಡಿಕೆಗಳು 25ರಿಂದ 30 ಚೀಲ ಆಗ್ಬಿಟ್ಟಿದಾವಪ್ಪ, ಭರ್ಜರಿ ಫಸ್ಲು. ಏಯ್ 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 ಮುಚ್ಚ ಬಾಯಿ, ನಿಂಗೆ ಯಾಕಾಗಲ್ಲ? ಹಾ, ನಮ್ಮ 25 ಅಲ್ಲ 30 ಅಲ್ಲ 40 ಚೀಲನಾಗ್ಲಿ 50 ಚೀಲನಾಗ್ಲಿ ನಿನ್ಗೆ ಯಾಕಾಗಲ್ಲ? ಹಾ, ನಾವೇನ್ ಕೆಲಸ ಮಾಡಲ್ಲಪ್ಪ, ಎಲ್ಲ ನಮ್ಮ ಹುಡುಗನೇ ನೋಡ್ಕೊಳ್ಳೋದು. ಆಯ್ತು ಬಿಡ್ರಿ Rangajja, ನೀನಾರ ನೋಡ್ಕೊಳ್ರಿ, ನಿಮ್ಮ ಹುಡುಗನಾರ ನೋಡ್ಕೊಳ್ಳಿ, ಎಲ್ಲ ನೀವೇ ನೋಡ್ಕೊಂತೀರಪ್ಪ. ಆದ್ರೆ ಯಾಕೆ ಹಿಂಗೆ ಸುಳ್ಳು ಹೇಳ್ತೀರಾ? ನಾವೇನ್ ಲಾಭ ಕೇಳ್ತೀವಿ ನಿಮ್ದ್ರಾಗೆ? ನಿಮ್ ಫಸ್ಲು ನಿಮ್ ದುಡ್ಡು ನಿಮ್ ಶ್ರಮನಪ್ಪ, ಅದರಲ್ಲಿ ಹೇಳ್ಕೊಳಕ್ ಯಾಕೆ ಹಿಂದೆ ಮುಂದೆ ಮಾಡ್ತೀರಿ? ಹೋಗ್ಲಿ ಬಿಡ್ರಿ ಅತ್ಲಾಗೆ. ಹೆಂಗ ಬಿಟ್ಟು ಚೆನ್ನಾಗಿ ಓಡಾಡ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡಿದ್ರು ಸಾಕು ನಮ್ಗೆ, ಅಷ್ಟೇ ಖುಷಿ. ಹೇ ಶೇಖರಪ್ಪರೇ, ನಾವು Rangajja ಒಂಥರ ಫ್ರೆಂಡ್ಸ್ಗಳಿದ್ದಂಗೆ. ಈ ದಿಗ್ಗಜರು ಪಿಕ್ಚರ್ ಅಲ್ಲಿ ನಮ್ಮ ಅಂಬರೀಷ್ ಅಣ್ಣನ ಮತ್ತೆ ವಿಷ್ಣುವರ್ಧನ ಇದಾರಲ್ಲ, ಹಂಗೆ ನಾವು. ಯಾವತ್ತೂ ಮುನ್ಸ್ಕೊಳ್ಳಲ್ಲ, ಒಂದ್ ವೇಳೆ ಮುನ್ಸಿದ್ರು ಸಂಜೆಗೆಲ್ಲ ಒಂದಾಗ್ಬಿಡ್ತೀವಿ ಅತ್ಲಾಗೆ. ರಂಗಜ್ಜಂಗೆ ಒಂದ್ ನಾಟಿ ಕೋಳಿ, ಒಂದ್ ಎಣ್ಣೆ ಪ್ಯಾಕೆಟ್ ತಂದು ಕೊಟ್ಬಿಟ್ರೆ ಅತ್ಲಾಗೆ ಖುಷಿಯೇ ಖುಷಿ. ಹ್ಞೂ ಕಣಲ್ಲ.
ನನಗೆ ನಾಟಿ ಕೋಳಿ ಅಂತಂದ್ರೆ ಬಹಳ ಇಷ್ಟ. ಬಿಪಿನ ರಾಜ ವಿಸ್ಕಿನ ತಂದು ಕೊಟ್ಬಿಟ್ರೆ ಅಂತೂ ಇನ್ನೂ ಖುಷಿ ಕಾಣಲ್ಲ. ಹೆಂಗ ಚೆನ್ನಾಗಿದ್ರೆ ಸಾಕ್ ಬಿಡ್ರಿ ಅತ್ಲಾಗೆ. ಹುಷಾರಪ್ಪ. ನೀನು ಅಷ್ಟೇ. ಯಾರಿಗಾನ ದ್ವೇಷ bhashana ಯಾವ್ದಾರ ಫಂಕ್ಷನ್ಗಳಲ್ಲಿ, ಸಮಾವೇಶಗಳಲ್ಲಿ ದ್ವೇಷ bhashana ಎಲ್ಲ ಮಾಡ್ಬೇಡಿ. ಆಮೇಲೆ ಪ್ರಚೋದನಾಕಾರಿ bhashana, ಯಾವ್ದಾರ ವ್ಯಕ್ತಿನ ಗುರಿಯಾಗಿಸ್ಕೊಂಡು ಅವ್ರ ಮೇಲೆ ಪ್ರಚೋದನಾಕಾರಿ ದ್ವೇಷ bhashana ಎಲ್ಲ ಮಾಡ್ಬಿಟ್ಟಿರಪ್ಪ. ಆಮೇಲೆ ಏನಿಲ್ಲ, ಪೊಲೀಸರು ಬಂದು ಹಿಡ್ಕೊಂಡು ಹೋಗ್ಬಿಡ್ತಾರೆ. ಪ್ರಧಾನ ಮ್ಯಾಜಿಸ್ಟ್ರೇಟ್ ಇದಾರಲ್ಲ, ಅವರೇ ಬಂದು ಇವನ್ನೆಲ್ಲ ವಿಚಾರಣೆ ಮಾಡಿ ಶಿಕ್ಷೆ ವಿಧಿಸೋದು. ಆಮೇಲೆ ನೋಡು, ದಂಡ ಕಟ್ಟಕ್ಕೆ ಕುರಿಗಳು ಮೇಕೆಗಳನ್ನೆಲ್ಲ ಮಾರ್ಬೇಕಾಗತ್ತೆ ನೀವು. ಅಷ್ಟೆಲ್ಲ ಆಗಕ್ಕೆ ಅವಕಾಶನೇ ಕೊಡಲ್ಲ ಸ್ವಾಮಿ. ಮಾತಾಡೋದನ್ನ ತಾನೇ ಸಮಸ್ಯೆ, ನಾವು ಮಾತೇ ಆಡಲ್ಲ. ನೋಡಿದ್ರೇನಪ್ಪ, ನೋಡಿದ್ರೆ ಚಳಿಗಾಲದ ಅಧಿವೇಶನದಲ್ಲಿ ದ್ವೇಷ bhashana ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಹೊಸ ಮಸೂದೆನ ತಂದವರತ್ಲಾಗೆ ಅದು ಅಂಗೀಕಾರನೂ ಆಯ್ತು. ಇದ್ರ ಬಗ್ಗೆ ನೀವೆಲ್ಲ ಗಮನ ಹರಿಸ್ಬೇಕು. ಹಂಗೇನಾ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಾಧ್ಯವಾದ್ರೆ ಕಮೆಂಟು ಮಾಡ್ರಿ. ಇನ್ನೂ ಯಾರು Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬು ಮಾಡ್ರಿ.